Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಾಗಿಲು ಕೆಲಸ ನಡೀತಾ ಇದೆ. ಕಬ್ಬಿಣದ ಬಾಗಿಲು ಸ್ವಲ್ಪ ಕಟ್ ಮಾಡಬೇಕಿತ್ತು. ಸೊ ಕಟ್ ಮಾಡಿಸೋಕೆ ಕರೆಸಿದ್ದೀವಿ ಇವರನ್ನು. ಇವ್ರು ಬಂದು ಕಟ್ ಮಾಡಿಕೊಡ್ತಿದ್ದಾರೆ.
ಹಿತ್ತಲ್ಲಿ ಕುಂತ್ಕೊಂಡು ತಿಂದು ಹಮ್ಮ ಮಾಡ್ತಾ ಇದ್ದಾಳೆ. ಅಂತ ತಿಂತಾ ಇದ್ದಿ ಆಪಲ್ ಆಪಲ್ ಸ್ಕೂಲಿಗೆ ಹೋಗೋದು ಅಂದರೆ ಸ್ಕೂಲಿಗೆ ಹೋಗಲ್ಲ. ಸೊ ಏನೋ ಮನೇಲಿ ಏನೇ ಮಾಡ್ತಾರೆ, ಅಪ್ಪಂಗೆ ಹೆಲ್ಪ್ ಮಾಡೋದು, ಕ್ಲೀನ್ ಮಾಡ್ತೀನಿ ಅಂತ ಹೇಳೋದು ಎಲ್ಲ ಮಾಡ್ತಾ ಇರ್ತಾಳೆ ಇಲ್ಲಿ. ಸೊ ಈಗ ಆಲ್ಮೋಸ್ಟ್ ವರ್ಕ್ ಫಿನಿಶ್ ಆಗಿದೆ ಇಲ್ಲಿ. ಆಯಿತಾ, ವೆಲ್ಡಿಂಗ್ ಮಾಡ್ತಾ ಇದ್ದಾರೆ. ಸೊ ಡೋರಿಗೆ ಫಿನಿಶಿಂಗ್ ಕೊಡಿ ಅಂತ ಹೇಳಿದೆ. ಸೊ ಈ ಡೋರ್ ಬಂದ್ಬಿಟ್ಟು ಕಂಪ್ಲೀಟ್ ಓಪನ್ ಆಗುತ್ತೆ. ಯಾವುದು ಕಬ್ಬಿಣ ಡೋರ್ ಇತ್ತಲ್ವ, ಅದು ಬಂದ್ಬಿಟ್ಟು ಕಂಪ್ಲೀಟಾಗಿ ಓಪನ್ ಆಗುತ್ತೆ. ಸೊ ಈಸಿ ಆಯಿತು. ಸೊ ಆಮೇಲೆ ಸೊ ಇದಿದೆಯಲ್ಲ, ಈ ರಾಡ್ ಇಲ್ಲಿ ಕಟ್ ಆಗಿತ್ತು, ಅದನ್ನು ಚೆನ್ನಾಗಿ ಮಾಡಿ ನೀಟಾಗಿ ವೆಲ್ಡಿಂಗ್ ಮಾಡಿದ್ದಾರೆ. ಇದು ಟಾಪ್ ಕ್ವಾಲಿಟಿ ಸ್ಟೀಲ್ ಅಲ್ಲ, ಇದೇನೋ ಎರಡು ಗ್ರೇಡ್ ಬರುತ್ತೆ ಇದರಲ್ಲಿ. ಸೊ ಇದು ಲೋ ಕ್ವಾಲಿಟಿ ಗ್ರೇಡ್ ಹಾಕಿದ್ದಾರೆ ಅವಾಗ ಕಾಂಟ್ರಾಕ್ಟ್ ಅಲ್ವಾ, ಲೋ ಕ್ವಾಲಿಟಿ ಗ್ರೇಡ್ ಹಾಕಿ ಮಾಡಿದ್ದಾರೆ.
ಕೆಸರು ಸೊಪ್ಪಿನಿಂದ ಕರ್ಕಲಿ ಮಾಡೋಕೆ ಹೊರಟಿದ್ದೀನಿ. ನನಗೆ ಸಣ್ಣದಾಗಿ ಹೆಚ್ಚು ಟೈಮ್ ಇರಲಿಲ್ಲ. ಸೊ ಫುಲ್ ಕೆಸರು ಸೊಪ್ಪನ್ನ ಬೇಯಿಸ್ಕೊಂಡು ಬೆಳ್ಳುಳ್ಳಿ ಮತ್ತು ಹಸಿಮೆಣಸು ಅಂದರೆ ಸಣ್ಣ ಮೆಣಸು ಆಮೇಲೆ ಕೊಬ್ಬರಿ ಎಣ್ಣೆಲ್ಲ ಹಾಕಿ ಬೇಯಿಸ್ಕೊಂಡಿದ್ದೀನಿ ಚೆನ್ನಾಗಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿ ಒಂದು ಒಗ್ಗರಣೆ ಕೊಡಬೇಕಷ್ಟೆ. ಕೆಸುವಿನ ಸೊಪ್ಪಿನ ಕರ್ಕಲಿ ಮಾಡೋಕ್ಕೆ ಲೇಟಾಗಿಬಿಟ್ಟಿದೆ, ಹೆಚ್ಚು ಟೈಮ್ ಇಲ್ಲ ಅಂದರೆ ಈ ಥರನೂ ಮಾಡ್ಕೋಬೋದು. ಸ್ವಲ್ಪ ಕೊಬ್ಬರಿ ಎಣ್ಣೆ, ಆಮೇಲೆ ಬೆಳ್ಳುಳ್ಳಿ ಮತ್ತು ಓಮನ್ನು ಹಾಕಿ ಸಾಸಿವೆನ ಹಾಕಿ ಒಗ್ಗರಣೆ ಕೊಟ್ಟರಾಯಿತು. ಆಲ್ಮೋಸ್ಟ್ ಹವ್ಯಕರ ಫೇವ್ರೆಟ್ ರೆಸಿಪಿ ಇದು. ಜೋರಾಗಿ ಮಳೆ ಹುಯ್ತಾ ಇದೆ. ಜೋರಾಗಿ ಮಳೆ ಹುಯ್ಬೇಕಾದ್ರೆ ಈ ಥರ ಕೆಸುವಿನ ಸೊಪ್ಪಿನ ಕರ್ಕಲಿ ಆಮೇಲೆ ಹಲಸಿನಕಾಯಿ ನೀರು ಸಾರೆಲ್ಲ ತುಂಬ ಚೆನ್ನಾಗಾಗುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ಅದೇ ಎರಡು ರೆಸಿಪಿನ ಮಾಡಿದ್ದೀನಿ. ಯುಕ್ತ ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ನಮ್ಮ ರೀಲ್ಸ್ ಎಲ್ಲ ನೋಡಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ, ಅಲ್ಲಿ ರೀಲ್ಸ್ ಎಲ್ಲ ಅಪ್ಲೋಡ್ ಆಗಿದೆ, ನೋಡ್ಬೋದು. ಇವತ್ತು ಮಧ್ಯಾಹ್ನದ ಊಟಕ್ಕೆ ಹಲಸಿನಕಾಯಿ ಹಪ್ಪಳ ಮತ್ತು ಉದ್ದಿನ ಹಪ್ಪಳ, ಆಮೇಲೆ ಅನ್ನ, ಇದು ನೀರು ಸಾರು, ನನ್ನ ಫೇವ್ರೇಟ್ ನೀರು ಸಾರು, ಆಮೇಲೆ ಇದು ಕೆಸುವಿನ ಸೊಪ್ಪಿನ ಕರಕಲೆ, ಉಪ್ಪಿನಕಾಯಿ, ಆಮೇಲೆ ಲಿಂಬು ಮೊಸರು. ಜೋರಾಗಿ ಮಳೆ ಹೋಗ್ಬೇಕಾದ್ರೆ ಈ ಥರ ಫೇವ್ರೇಟ್ ಪದಾರ್ಥ ಎಲ್ಲ ಇದ್ಬಿಟ್ರೆ ಖಾರ ಖಾರವಾಗಿ ಸಕ್ಕತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಆಲ್ರೆಡಿ ರೆಸಿಪಿನೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ. havyakarecipes ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅಲ್ಲಿ ಚೆಕ್ ಮಾಡಿ.
ಹಾಗೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಪಲಾವ್ ಮಾಡಿದ್ವಿ. ಈ ಪಲಾವ್ ರೆಸಿಪಿನ ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ದೀಪಕ್ ಅವರು ಸ್ಮೈಲಿ ತೊಗೊಬಂದಿದ್ರು, ಫ್ರೆಂಚ್ ಫ್ರೈಸ್ ಥರನೇ ಸ್ಮೈಲಿ ಬರುತ್ತಲ್ಲ, ಅದನ್ನು ತಗೋ ರೆಡಿಮೇಡ್ ತೊಗೊಬಂದಿದ್ರು. ಅದನ್ನು ಕರಿತಾ ಇದ್ದೀನಿ, ಯುಕ್ತಾಳಿಗೆ ಫೇವ್ರೇಟ್ ಅಂತ. ಹಾಗೆ ಅವತ್ತಿನ ದಿನ ಡಿಸ್ಕೌಂಟಿಗೆ ಕೂಡ ಹೋಗಿದ್ವಿ. sirsi ಯಲ್ಲಿ ಡಿಸ್ಕೌಂಟ್ ನಡೀತಾ ಇದೆ. ಆಲ್ರೆಡಿ ಆ ಡಿಸ್ಕೌಂಟ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಬಂದಿದೆ. ಇನ್ನು ನೋಡದೇ ಇದ್ದವರು ಹಿಂದಿನ ವಿಡಿಯೋನ ಚೆಕ್ ಮಾಡಿ. ಯುಕ್ತಾಳಿಗೆ ಇಲ್ಲಿ ಕೊಡೆ ಬೇಕು ಅಂದ್ಲು, ಸೊ ಛತ್ರಿ ತೊಗೊಳಕ್ಕೆ ಬಂದ್ವಿ. ಜೊತೆಗೆ ಅವಳಿಗೆ ಸ್ಕೂಲಿಗೆ ಹೋಗೋಕೆ ಇನ್ನು ರೈನ್ ಕೋಟು ಕೂಡ ಬೇಕು ಅಂತ ತೊಗೊಳಕ್ಕೆ ಬಂದಿದ್ವಿ. ಇವಾಗ ಟೆರೆಸ್ ಮೇಲ್ಗಡೆ ಇದ್ದೀನಿ, ಸಿಕ್ಕಾಪಟ್ಟೆ ಮಳೆ ಹೋಯ್ತಾ ಇದೆ. ಹಿಂದ್ಗಡೆ ಬಟ್ಟೆ ಒಣಗ ಕುತ್ಕೊಂಡಿದ್ದೆ. ಯುಕ್ತ ಕೂಡ ಜೋಕಾಲಿ ಹಾಕ್ತಾ ಇದ್ದಾಳೆ. ಬಟ್ಟೆ ಒಣಗಿಸೋದೇ ದೊಡ್ಡ ಕೆಲಸ, ಎಷ್ಟು ದಿನ ಆದ್ರೂ ಒಣಗಲ್ಲ. ಯುಕ್ತ ನೋಡಿ ಜೋಕಾಲಿ ಆಟ ಅವಳು. ನೋಡಿ, ಗಾಳಿಗೆ ಅವತ್ತು ಕಟ್ಟಿರೋದೆಲ್ಲ ಮತ್ತೆ ತಿರ್ಸ್ಕೊಂಡು ಬಿದ್ದುಬಿಟ್ಟಿದೆ. ಹ್ಮ್ ಈ ಥರ ಸಿಕ್ಕಾಪಟ್ಟೆ ಗಾಳಿ ಇದೆ. ಇದೊಂದಷ್ಟು ಹರಗಣ ಎಲ್ಲ ಇತ್ತು, ಎಲ್ಲ ತೆಗೆದು ಮಧ್ಯೆ ಇಟ್ಟಿದ್ದೀವಿ. ಸಿಕ್ಕಾಪಟ್ಟೆ ನೀರಾಗಿ ನೋಡಿ ಇಲ್ಲೆಲ್ಲ ಇನ್ನು ಟೆರೆಸ್ ಎಲ್ಲ ಸರಿಯೋಕೆ ಸ್ಟಾರ್ಟ್ ಆಗ್ಬಿಟ್ರೆ ಕಷ್ಟ ಅಂತ ಸ್ವಲ್ಪ ಬಟ್ಟೆನೆಲ್ಲ ಹಾಕಿಟ್ಟಿದ್ದೀನಿ, ವೇಸ್ಟ್ ಬಟ್ಟೆ ಎಲ್ಲ ಇಲ್ಲಿ ಹಾಕಿಟ್ಟಿದ್ದೀನಿ. ಮತ್ತೆ ಇವಾಗ ಕಟ್ಟಬೇಕು, ಗಾಳಿಗೆಲ್ಲ ಹರ್ಕೊಂಡು ಬಿದ್ದೋಗ್ತಿದೆ, ಮತ್ತೆ ಕಟ್ಟಬೇಕು. ಅದೆಂತ ಆಟನಾ? ಎಲ್ಲ ಕಡೆ ಚರಂಡಿ ರಾಡಿ ಆಗ್ಬಿಟ್ಟಿದೆ. ಫುಲ್ ಮಣ್ಣು ಪಕ್ಕಕ್ಕೆ ಮನೆ ಕಟ್ತಾ ಇದ್ದಾರೆ ಒಬ್ರು. ಚರಂಡಿ ಎಲ್ಲ ಫುಲ್ ಆಗ್ಬಿಟ್ಟಿದೆ. ಈ ಥರ ಮಳೆಯಲ್ಲಿ ವಾಕಿಂಗ್ ಕೂಡ ಹೋಗೋಕ್ಕಾಗಲ್ಲ. ಸೊ ಮೇಲ್ಗಡೆ ಟೆರೆಸಲ್ಲೇ ಅಲ್ಲಿ ಇಲ್ಲಿ ಅಂತ ವಾಕಿಂಗ್ ಮಾಡೋದು ಅಷ್ಟೇ. ಯುಕ್ತನ ಕರ್ಕೊಂಡು ಮಳೆಯಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ಮೇಲ್ಗಡೆ ಟೆರೆಸಲ್ಲೇ ವಾಕಿಂಗ್ ಮಾಡ್ತಾ ಇರ್ತೀನಿ. ಟೆರೆಸಿಗೆ ಬಂದು ಕೂತ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಕೆಳಗಡೆ ಹೂವಿನ ಗಿಡ, ಆಮೇಲೆ ಅದು ಇದು ನೋಡ್ತಾ ಇರೋದು, ಎಲ್ಲ ಕಡೆ ಗ್ರೀನ್ ಗ್ರೀನ್ ಆಗಿ ಚೆನ್ನಾಗಿ ಕಾಣಿಸುತ್ತಲ್ಲ. ಸೊ ಹೇಳು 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 ಒಂದು ಸಾಂಗ್ ಹೇಳು. ಬೇರೆ ಸಾಂಗ್ ಬರ್ತಿದ್ಯಾ ನಿಮಗೆ? ಬೇರೆ ಬೇರೆ ಸಾಂಗ್.
ಡಾನ್ಸ್ ಮಾಡು, ಡ್ಯಾನ್ಸ್ ಫಿಶ್ ಮಾಡು ಮಾಡು. ಹಾಂ ಹ್ಞೂ ಹ್ಞೂ ಛತ್ರಿ ತಿರುಗಿಸು, ಛತ್ರಿ ಜುಯ್ಯ ತಿರುಗಿಸು. ಹಾಗೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾರೆ. ದೀಪಕ್ ಅವರು ಬೆಳ ಬೆಳಗ್ಗೆ ಸ್ವಿಮ್ಮಿಂಗ್ ಮಾಡೋಕೆ ಹೋಗಿದ್ದಾರೆ. ಆರು ಗಂಟೆಗೆ ಕೋಟೆಕೆರೆಗೆ ಸ್ವಿಮ್ಮಿಂಗ್ ಮಾಡೋಕೆ ಹೋಗಿದ್ದಾರೆ. ಇವಾಗ ಸ್ವಿಮ್ಮಿಂಗ್ ಮಾಡಿದೆ ಸುಮಾರು ದಿನ ಆಗಿತ್ತು, ಸೊ ಸ್ವಿಮ್ಮಿಂಗ್ ಮಾಡ್ಕೊಂಡು ಬರ್ತೀನಿ ಅಂತ ಹೋದರು. ಅಲ್ಲಿ ರೆಗ್ಯುಲರ್ ಆಗಿ ಸುಮಾರು ಜನ ಸ್ವಿಮ್ಮಿಂಗ್ ಮಾಡ್ತಾ ಇರ್ತಾರಂತೆ ಡೈಲಿನೂ ಕೂಡ. ಹ್ಞೂ ತೆಗೆದೆ ಗೊತ್ತಾ. ಹಾಗೆ ಬೈಕ್ ಸರ್ವಿಸಿಗೆ ಕೊಡಬೇಕಂತ ಹೋಗಿದ್ರು. ಎರಡು ಮೂರು ದಿನ ಆಯಿತು. ಒಂದು ದಿನ ರಶ್ಶು, ಮತ್ತೊಂದು ದಿನ ಮೆಕ್ಯಾನಿಕ್ ಬಂದಿಲ್ಲ, ಅದು ಇದು ಅಂದ್ಕೊಂಡು ಹಾಗೆ ವಾಪಸ್ ಬರ್ತಾ ಇದ್ದಾರೆ. Ather bike service, electric bike ಅಲ್ವಾ, ಸೊ ಎಲ್ಲ ಕಡೆ ಸರ್ವಿಸ್ ಮಾಡೋಕ್ಕಾಗಲ್ಲ. ಎಲ್ಲಿ ಹೋಗ್ತಾ ಈಗ? ಹ್ಞೂ ದೊಡ್ಡ ಕಾರ್ನ್ ತಪ್ಪಲೆ. ಹಾಂ, ಅಪ್ಪ ಮಗಳ ಸವಾರಿ ಕಾರ್ನ್ ತರೋಕ್ಕೆ ಪೇಟೆಗೆ ಹೊರಟಿದ್ದಾರೆ ಇವಾಗ.
ಬಾ ಆಯ್ತು, ಹೆಚ್ಚು ಹೋಗ್ತೇವೆ
ಹ್ಞೂ
ಹೋಗುತ್ತೆ. ಒಂದು ಜಾಕೆಟ್ ಕೊಡಿ.
ಓಕೆ, ಜಾಕೆಟ್ ಹಾಕಿ ಹೋಗು, ಚಳಿ.
ಕೊಟ್ಟಿದ್ದೆ ಯಾರು ತಂದು ಕೊಟ್ಟಿದ್ದ? ಏಯ್, ಯಾರು ತಂದಿದ್ದಾರ್ದ?
ಅಲ್ಲೇ ಹೋಗ್ಲಿಕ್ಕೆ ಹೋಗೋಣ. ಮತ್ತೆ
ಆಮೇಲೆ ಕಾಲ್ ತಗೊಂತೇಳು ಹೋಗಿ ಮೇಲೆ ಅಪ್ಡೇಟ್ ಹಾಕಿ ಕಷ್ಟ.
ತಗ್ಬಾ ತಗ್ಬಾ ಕಾರ್ನ್ ತಗ್ಬಾ. ಯುಕ್ತ ಚಪ್ಪಲ್ ಹಾಕ ಬರ. ಕಾರ್ನ್ ತಗೊಬಂದ್ರಾ?
ಕಾಲ್ ಬೇಯಿಸೋದಲ್ಲ, ಸುಡೋಣ ಹೇಳು. ಸುಟ್ರೆ ಚಲೋ ಆಗ್ತಿತ್ತ, ಬೇಯಿಸೋಕ್ಕಿಂತ ಬಾ. ಸುಟ್ರೆ ಯಮ್ಮಿ ಯಮ್ಮಿ ಆಗ್ತು.
ಕಾರ್ನ್ ಬಂತ ಹುಡುಗಿ. ಅಗೇನ್ ಕಾರ್ನ್ ಬೇಯಿಸೋಕೆ ದೀಪಕ್ ಅವ್ರು ರೆಡಿ ಮಾಡ್ಕೊಂಡಿದ್ದಾರೆ. ಹಿಂಗಾಳಾಗಲಿ ಅಂತ ಕಾಯ್ತಾ ಕೂತ್ಕೊಂಡಿದ್ದಾರೆ. ಯುಕ್ತ ಬೇಬಿ ನೋಡಿ ಅಲ್ಲಿ ವೇಟಿಂಗ್.
ಸೂರ್ಯ ಬಂದಿದ್ದು ಆಶ್ಚರ್ಯ. ಎರಡು ಸಾವಿರದ.
ಪಾಪಂಗೆ ಗೊತ್ತಿಲ್ಲ.
ಅಪ್ಪನ ಕಿವಿಯಲ್ಲಿ ಕೂಗ್ಬಿಡು, ಕೂವೆ ಕೂಗು ಆಯ್ತಾ? ಅಪ್ಪನ ಕಿವಿಯಲ್ಲಿ ಕೂವೆ ಕೂಗು. ಬಾ ನಿಂಗೆ ಬಾ. ಬಾ ಇಲ್ಲಿ, ಬಾ, ಕಿವಿಯಲ್ಲಿ ಬಾ. ಕಿವಿ ಕಿವಿ ಕೊಡು.
ಇವಾಗ ಫೈನಲಿ ಕಾರ್ನ್ ಕೂಡ ಸುಟ್ಟಾಗಿದೆ. ಅಲ್ಲಿ ಲಿಂಬು, ಉಪ್ಪು, ಮೆಣಸು ಎಲ್ಲ ಹಾಕ್ಕೊಂಡು ಸಖತ್ತಾಗಿತ್ತು, ತಿಂದ್ವಿ. ಡೈಲಿ ಏನಾದರೂ ಬೇಕಲ್ವಾ, ಸೊ ಏನಾದರೂ ಹುಡುಕ್ತಾ ಇರೋದು ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ. ಇಷ್ಟ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ.
ಚಲೋ ಆಯ್ತಾ?
ಜೊತೆಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಪೇಜನ್ನು ಲೈಕ್ ಕೂಡ ಮಾಡಿ. Thank you, thank you for watching. Bye bye.